ಅಂದ್ರೆ ಕಾನ್ಫಿಡೆನ್ಷಿಯಲ್ ಗೌಪ್ಯತೆಯನ್ನ ಕಾಪಾಡುವ ನಿಟ್ಟಿನಲ್ಲಿ ಸರ್ಕಾರದ ಹಂತದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನ ಈ ಸಂದರ್ಭದಲ್ಲಿ ಆಯೋಜನೆ ಮಾಡಲಾಗಿದೆ. ಮಾನ್ಯ ಶಾಸಕರು ಈಗಾಗಲೇ ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ನಮ್ಮ ಭಾಗದ ಜನಪರ ಸಮಸ್ಯೆಗಳನ್ನ ಕಾಳಜಿಯನ್ನು ಹೊಂದಿರತಕ್ಕಂಥ, ಯಾರೂ ಕಂಡರಿಯದ ಏಕೈಕ ಶಾಸಕರು ನಮ್ಮ ಶಾಸಕರಾಗಿರ್ತಕ್ಕಂಥ ಶ್ರೀ ಶರಣಗೌಡ ಕಂದಕೂರ್ ಸರ್ ಅವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬೆಳಗಾವಿ ಅಧಿವೇಶನದಲ್ಲಿ ಈ ಅಧಿವೇಶನ ಕೇವಲ ಕಾಟಾಚಾರಕ್ಕೆ ನಡೆಸಿದೀರಿ ಅಂತಕ್ಕಂಥ ಮಾತನ್ನ ನೇರವಾಗಿ ಹೇಳಿರ್ತಕ್ಕಂಥ ದಿಟ್ಟ ನಾಯಕರು ನಮ್ಮ ಶರಣಗೌಡ ಕಂದಕೂರ್ ಸರ್ ಅವರು. ಹಾಗೇನೆ ಕಲ್ಯಾಣ ಕರ್ನಾಟಕ ಭಾಗದ ಜನಪರ ಸಮಸ್ಯೆಗಳನ್ನ ಅಧಿವೇಶನದಲ್ಲಿ ಬಿಚ್ಚಿಟ್ಟಿರ್ತಕ್ಕಂಥ ಯಾರೂ ಕಂಡರಿಯದ ಶಾಸಕರು ನಮ್ಮ ಗುರುಮಠಕಲ್ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಶರಣಗೌಡ ಕಂದಕೂರ್ ಸರ್ ಅವರು ಇವತ್ತು ವೇದಿಕೆ ಮೇಲೆ ಇದ್ದಾರೆ. ಸನ್ಮಾನ್ಯ ಶಾಸಕರನ್ನ ಮಾನ್ಯ ತಹಸೀಲ್ದಾರ್ ಕಾರ್ಯಾಲಯ ಗುರುಮಠಕಲ್ ಹಾಗೂ ಸಮಸ್ತ ಗುರುಮಠಕಲ್ ಜನತೆ ಪರವಾಗಿ ಅವರನ್ನ ಹಾರ್ದಿಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗುರುಮಠಕಲ್ ತಹಸೀಲ್ ಕಾರ್ಯಾಲಯದ ತಹಸೀಲ್ದಾರರಾಗಿರ್ತಕ್ಕಂಥ ಶ್ರೀ ಶಾಂತಗೌಡ ಬಿರಾದರ್ ಸರ್ ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಜೊತೆಗೆ ವೇದಿಕೆ ಮೇಲಿರುವ ಗ್ರೇಡ್ 2 ತಹಸೀಲ್ದಾರ್ ಆಗಿರ್ತಕ್ಕಂಥ ಶ್ರೀ ನರಸಿಂಹಸ್ವಾಮಿ ಅವರನ್ನು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿರ್ತಕ್ಕಂಥ ಜನಪ್ರಿಯ ಶಾಸಕರಾದ ಶ್ರೀ ಶರಣಗೌಡ ಕಂದಕೂರ್ ಸರ್ ಅವರನ್ನ ಮಾನ್ಯ ತಹಸೀಲ್ದಾರ್ ಆಗಿರ್ತಕ್ಕಂಥ ಶ್ರೀ ಶಾಂತಗೌಡ ಬಿರಾದರ್ ಸರ್ ಅವರು ಅವರಿಗೆ ಹೂಗುಚ್ಛವನ್ನು ನೀಡುವುದರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋದ್ರ ಜೊತೆಗೆ ಶಾಲು ಸನ್ಮಾನವನ್ನ ಈ ಒಂದು ವೇದಿಕೆಗೆ ಸ್ವಾಗತವನ್ನು ಕೋರ್ತೇನೆ. ಮಾನ್ಯ ಶಾಂತಗೌಡ ಬಿರಾದರ್ ಸರ್ ಅವರು ಸನ್ಮಾನ್ಯ ಶಾಸಕರನ್ನ ಸನ್ಮಾನಿಸಬೇಕಾಗಿ ಕೊಡ್ತೇನೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಮಾಧ್ಯಮ ಮಿತ್ರರು ಕೂಡ.
ತಾಲೂಕು ಕಚೇರಿ ಸರ್ವೆ ಮತ್ತು ನೋಂದಣಿ ಇಲಾಖೆಗಳ ಎಲ್ಲ ಭೂ ದಾಖಲೆಗಳ ಡಿಜಿಟಲೀಕರಣ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಈಗಾಗಲೇ ಮಾನ್ಯ ಶಾಸಕರು ನೆರವೇರಿಸಿದ್ದಾರೆ. ಈ ಒಂದು ಪ್ಯಾಂಪ್ಲೆಟ್ ಅನ್ನ ತೋರಿಸೋದ್ರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕಂತೇಳಿ ಮಾನ್ಯ ಶಾಸಕರು ಹಾಗೂ ತಹಸೀಲ್ದಾರರಲ್ಲಿ ವಿನಂತಿಸಿಕೊಳ್ತೇನೆ. ಹಳೆಯ ದುಸ್ಥಿತಿಯಲ್ಲಿರುವ ಭೂ ದಾಖಲೆಗಳನ್ನ ಶಾಶ್ವತ ಡಿಜಿ ದಾಖಲೆಗಳಾಗಿ ಪರಿವರ್ತನೆ ಮಾಡೋದರ ಮುಖಾಂತರವಾಗಿ ರೆಕಾರ್ಡ್ ರೂಮ್ಗಳಿಂದ ಪಡೆದುಕೊಳ್ಳಲು ಇರುವ ತೊಂದರೆಗಳನ್ನ ನಿವಾರಣೆ ಮಾಡೋದಕ್ಕೋಸ್ಕರ ಇಂಥ ಒಂದು ವ್ಯವಸ್ಥೆಯನ್ನ ರೂಪಿಸಲಾಗಿದೆ. ಈಗ ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ ಸನ್ಮಾನ್ಯ ಶಾಸಕರು ಮಾತಾಡ್ಬೇಕಂತೇಳಿ ವಿನಂತಿಸಿಕೊಳ್ತೇನೆ.
ಗುರುಮಿಟ್ಕಲ್ ತಾಲೂಕಿನ ಕಂದಾಯ ಇಲಾಖೆಯ ತಹಸೀಲ್ ಕಚೇರಿಯ ಡಿಜಿಟಲ್ಕರಣದ ಉದ್ಘಾಟನೆಯ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರುವ ತಹಸೀಲ್ದಾರ್ ಆಗಿರ್ತಕ್ಕಂಥ ಶಾಂತಗೌಡ ಅವರೇ, ಉಪ ತಹಸೀಲ್ದಾರ್ ಆಗಿರ್ತಕ್ಕಂಥ ನರಸಿಂಹಸ್ವಾಮಿ ಅವರೇ ಮತ್ತು ಎಲ್ಲ ತಹಸೀಲ್ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗುರುಮಿಟ್ಕಲ್ನ ಹಿರಿಯ ಜನಪ್ರತಿನಿಧಿಗಳೇ, ಯುವಕ ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ಮೊದಲನೇದಾಗಿ ಸರ್ಕಾರ ಇಂಥ ಒಂದು ನಿರ್ಧಾರ ತಗೊಂಡಿದ್ದಕ್ಕಾಗಿ ವಿಶೇಷವಾಗಿ ಮಾನ್ಯ ಕಂದಾಯ ಸಚಿವರಿಗೆ ಜನತೆಯ ಪರವಾಗಿಯೂ ಮತ್ತು ವೈಯಕ್ತಿಕವಾಗಿ ನನ್ನ ಪರವಾಗಿಯೂ ಇಂಥ ಒಂದು ಕಾರ್ಯನ ಆರಂಭಗೊಳಿಸಿದ್ದಕ್ಕಾಗಿ ಸಚಿವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಕಾರಣ, ಈಗಾಗಲೇ ಅನೇಕ ಜನ ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ಅನೇಕ ಜನ ನಮ್ಮ ಕಾಗದ ಪತ್ರಗಳ ತಿದ್ದುಪಡಿ ಆಗಿರ್ತಕ್ಕಂಥದ್ದಾಗಲಿ, ಯಾರೋ ಸರ್ವೇರ್ ತಿದ್ದುಪಡಿ ಮಾಡಿದ್ದಾರೆ, ಯಾರೋ RI ದುಡ್ಡು ತಗೊಂಡು ಮಾಡಿದ್ದಾರೆ, VA ದುಡ್ಡು ತಗೊಂಡು ಏನೇನೋ ಅನೇಕ ಸಲ ಈ ಥರದ್ದು ರೈತರು ಬಂದು ಅನೇಕ ಕಂಪ್ಲೇಂಟ್ಗಳನ್ನು ಸರ್ಕಾರಕ್ಕೆ ಹೋಗಿ ಸರ್ಕಾರದ ಹೆಚ್ಚು ಕಡಿಮೆ ಕೋರ್ಟಿನಾಗ ಕೇಸ್ಗಳು ನಡೆದಿರ್ತಕ್ಕಂಥ ಅರ್ಧ ಹೆಚ್ಚು ಕಡಿಮೆ ಇವೇ ಇರ್ತಕ್ಕಂಥದ್ದು. ಆ ಒಂದು ಕಾರಣಕ್ಕೆ ಇವತ್ತು ಸರ್ಕಾರ ಇಂಥ ಒಂದು ಕ್ರಮಕ್ಕೆ ಮುಂದಾಗಿದೆ. ಈಗ ಯಾದಗಿರಿ ಗುರುಮಿಟ್ಕಲ್ ತಾಲೂಕಿನಲ್ಲಿ ಹೆಚ್ಚು ಕಡಿಮೆ 10,000 ಕಡತಗಳು ಏನು ಅಂತ ತಿಳ್ಕೊಂಡು ಇಲ್ಲಿ ಒಂದು ಮಾಹಿತಿ ತಹಸೀಲ್ದಾರ್ ಅವರು ಕೊಟ್ಟಿದ್ದಾರೆ. ಒಟ್ಟು ಪುಟಗಳು ಅಂದಾಜು 6 ಲಕ್ಷ ಏನೋ ಆಗುತ್ತೆ ಅಂತ ಹೇಳ್ತಾರೆ. ಈಗ ಏನೋ ಒಂದು 6 ಜನರು ಕಂಪ್ಯೂಟರ್ ಆಪ್ರೇಟರ್ಸು, ಒಂದು 3 ಸ್ಕ್ಯಾನರ್ಸು, ಈ ಥರದ್ದೆಲ್ಲ ಸ್ಟಾಫು ಕೊಟ್ಟಾಗಿದೆ. ಈಗ ಈ ಹೆಚ್ಚು ಕಡಿಮೆ ಇವೆಲ್ಲನೂ ಕಂಪ್ಯೂಟರ್ಕರಣ ಆಗಬೇಕಾಗಿತ್ತಂದ್ರೆ ಕನಿಷ್ಠ 6 ತಿಂಗಳಂತ ಇವರೇನೋ ಒಂದು ಟೆನ್ಯೂರ್ ಪೀರಿಯಡ್ ನೀವು ಹಾಕ್ಕೊಂಡಿದ್ದೀರಿ. ಇದು 6 ತಿಂಗಳದಾಗ ಆಗುತ್ತೋ ವರ್ಷದಾಗ ಆಗುತ್ತೋ ಗೊತ್ತಿಲ್ಲ. ಆದರೆ ಒಂದನ್ನು ನಾನು ತಹಸೀಲ್ದಾರ್ ಅವ್ರಿಗೆ ಮತ್ತು ಅಲ್ಲಿರ್ತಕ್ಕಂಥ ಇಲಾಖೆದವರಿಗೆ ನಾನು ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಸರ್ಕಾರ ಹೇಳಿರ್ತಕ್ಕಂಥದ್ದಿದೆ, ಇದು ಹಳೆಯ ದುಸ್ಥಿತಿಯಲ್ಲಿರುವ ಭೂ ದಾಖಲೆಗಳನ್ನು ಶಾಶ್ವತ ಡಿಜಿ ದಾಖಲೆಗಳಾಗಿ ಪರಿವರ್ತನೆ, ರೆಕಾರ್ಡ್ ರೂಮ್ಗಳಿಂದ ಪಡೆದುಕೊಳ್ಳಲು ಇರುವ ತೊಂದರೆಗಳ ನಿವಾರಣೆ, ಹಳೆಯ ದಾಖಲೆಗಳ ಸಂರಕ್ಷಣೆ ಮತ್ತು ಕಳುವಾಗಲು ತಿದ್ದಲು ಅಸಾಧ್ಯ. ಇದು ನಮ್ಮ ಜನರಿಗೆ ಬೇಕಾಗಿರ್ತಕ್ಕಂಥದ್ದು. ಇದು ಪರಿಣಾಮಕಾರಿಯಾಗಿ ಆಗಬೇಕೆಂಬುದು ನನ್ನ ಒಂದು ಕಳಕಳಿಯ ಇಚ್ಛೆ ಇದೆ. ಸರ್ಕಾರ ಇಂಥ ಒಂದು ಕಾರ್ಯನ ಮಾಡಿರ್ತಕ್ಕಂಥದ್ದಿದೆ, ಇದು ಶ್ಲಾಘನೆ ಮಾಡ್ತಕ್ಕಂಥದ್ದು. ಕಚೇರಿಯಲ್ಲಿ ನಾನು ಎಲ್ಲರೂ ಅಂತ ಹೇಳಲ್ಲ, ಡಿ ಟಿ ಅವರು ಎಲ್ಲರೂ ಭ್ರಷ್ಟರು ಎಲ್ಲರೂ ಕೆಟ್ಟವರು ಅಂತ ಹೇಳಲ್ಲ. ಕೆಲವು ಜನ ಯಾರೋ ಒಬ್ರಿಬ್ರು ಮಾಡೋದಕ್ಕೆ ಎಲ್ರಿಗೂ ಏನಪ್ಪ ಅಂದರೆ ನಾನು ದೋಷ ಮಾಡೋದಕ್ಕಾಗಲ್ಲ. ಆದರೆ ನಾನು ಒಂದನ್ನು ಬಹುತೇಕ ಎಲ್ಲ ಯಂಗ್ ಜನ್ರೇಷನ್ದವರೇ ಕೆಲಸ ಮಾಡ್ತಾ ಇದ್ದೀರಿ ತಹಸೀಲ್ ಆಫೀಸಲ್ಲಿ. ನೀವು ಎಲ್ಲ ಕಷ್ಟಪಟ್ಟೆ ಇಲ್ಲಿಗೆ ಬಂದಿರಂತ ನಾನು ಅನ್ಕೊಂಡಿದ್ದೀನಿ. ತಹಸೀಲ್ ಆಫೀಸಿಗೆ ಬರೋರೆಲ್ಲ ಕಷ್ಟದಾಗಿರೋರೇ ತಹಸೀಲ್ ಆಫೀಸಿಗೆ ಬರೋರು. ಅವರನ್ನು ನಿಮ್ಮ ಒಂದು ಕುಟುಂಬ ಸದಸ್ಯರು, ಒಂದು ಅಣ್ಣನೋ ತಮ್ಮನೋ ತಂದೆ ತಾಯಿ ಎಂಬ ಭಾವನೆಯಿಂದ ನೋಡಿ ಸ್ನೇಹಪೂರ್ವಕವಾಗಿ ಕೆಲಸ ಮಾಡಿದರೆ ನಿಮಗೂ ಒಳ್ಳೆಯದು. ಈ ಜನ ನಾನು MLA ನಾಗಿ ಮಾಡಿ ಕಳಿಸ್ಯಾರ, ನನಗೂ ಒಂದಿಷ್ಟು ಒಳ್ಳೆ ಹೆಸರು ಬರ್ತದೆ. ಪುಣ್ಯ ನೀವು ತಗೊಳ್ಳಿ, ಮಾಡಿರ್ತಕ್ಕಂಥ ಪುಣ್ಯ, ಕೆಲಸ ಮಾಡಿರ್ತಕ್ಕಂಥ ಪುಣ್ಯ ನಿಮಗೆ ಬರಲಿ, ಹೆಸರಷ್ಟೇ ನನಗೆ ಬರಲಿ. ಹಾಗಾಗಿ ಸರ್ಕಾರ ಇಂಥ ಒಂದು ಕಾರ್ಯನ ಮಾಡಿರ್ತಕ್ಕಂಥದ್ದಿದೆ. ಮಾನ್ಯ ತಹಸೀಲ್ದಾರ್ ಅವರೇ, ನಾನು ಈ ಒಂದು ಪೋಸ್ಟರ್ಗೆ ನಂದು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತೀನಿ. ಇದು ಯಾವುದೋ ಒಂದು ಪಕ್ಷದ ಚಿಹ್ನ ಅಂತ ಅನಿಸ್ತಾ ಇದೆ ನನಗೆ, ನಂದು ವೈಯಕ್ತಿಕವಾಗಿ ಈ ಒಂದು ಪೋಸ್ಟ್ರಿಗೆ ನನ್ನ ತೀವ್ರ ವಿರೋಧ ಇದೆ. ಈ ಕ್ಷಣಕ್ಕೆ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದಾಗಲಿ ಮತ್ತು ಈ ಪೋಸ್ಟರ್ಗಳನ್ನು ನೀವು ಅಡ್ವರ್ಟೈಸ್ ಮಾಡಿಕೊಡ್ದು ಒಂದು ಪಕ್ಷದ ಅಡ್ವರ್ಟೈಸ್ ಮಾಡಿದಂಗೆ ಆಗುತ್ತೆ, ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗಾಗಿ ಈ ಪೋಸ್ಟರ್ಗಳನ್ನು ದಯಮಾಡಿ ತಾವು ಅಡ್ವರ್ಟೈಸ್ ಮಾಡ್ತಕ್ಕಂಥದಕ್ಕೆ ನಂದು ತೀವ್ರ ವಿರೋಧ ಇದೆ. ಮತ್ತು ಈ ಕ್ಷಣಕ್ಕೆ ನಾವು ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಕ್ಕಂಥದ್ದಾಗಲಿ ಮಂತ್ರಿಗಳಿಗೆ ಮಾತಾಡಿ ತಿಳಿಸ್ತಕ್ಕಂಥದ್ದು ಕೆಲಸನ ಮಾಡ್ತಕ್ಕಂಥದ್ದಿದೆ. ಹಾಗಾಗಿ ಇಂಥ ಒಂದು ಕೆಲಸನ ತಾವು ಇನ್ನೂ ಪರಿಣಾಮಕಾರಿಯಾಗಿ ಸರ್ಕಾರ ಏನು ನಿಮ್ಮ ಒಂದು ಪೀರಿಯಡ್ ಕೊಟ್ಟಿದೆ, ಆ ಪೀರಿಯಡಿನೊಳಗೆ ನಮ್ಮ ಜನರದು, ಯಾಕಂದ್ರೆ ನಾಳೆ ಇದೊಂದು 6 ತಿಂಗಳಾದ್ಮೇಲೆ ನಾವು ಏನೇ ದಾಖಲಾತಿಗಳಿಗೆ ಯಾರೋ ನಾನು ಇರ್ತಕ್ಕಂಥ ನಾಳೆ ನನ್ನ ಮಗ ಬಂದು ಕೇಳಿದ್ರೆ ದಾಖಲಾತಿ ಕಳುವಾಗ್ಯದ ಅಂತ ತಿಳ್ಕೊಂಡು ಹೇಳಂಗಿಲ್ಲ. ಇನ್ನು ಇಷ್ಟು ದಿನ ಈಗ ಹೇಳಂಗಿಲ್ಲ, ಯಾಕಂದ್ರೆ ಒಂದ್ಸಲ ಎಂಟ್ರಿ ಆದ್ಮೇಲೆ ಅದು ಇನ್ನೂ ಎಷ್ಟು 100 ವರ್ಷ ಆದರೂ ಸಹ ಸಿಗ್ತಕ್ಕಂಥದ್ದು. ಟೆಕ್ನಾಲಜಿನೂ ಫಾಸ್ಟ್ ಆಗಿದೆ. ಆ ನಿಟ್ಟಿನಾಗ ನೀವೆಲ್ಲರೂ ಕೆಲಸ ಮಾಡಿ ಮತ್ತು ಕಚೇರಿಗಿರ್ಬೋದು ಅಥವಾ ನಿಮ್ಮ ಕೆಲಸ ಮಾಡೋದಕ್ಕೆ ಒಬ್ಬ ಶಾಸಕನಾಗಿ ನಿಮ್ಗೆ ಯಾವ್ಯಾವ ರೀತಿ ಏನೇನು ಸಹಕಾರ ಕೊಡಬೇಕು ಅದೆಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ, ಮಾಡ್ತೀವಿ. ಒಂದು ಜನರಿಗೆ ಸ್ನೇಹಪೂರ್ವಕವಾಗಿ ಮಾಡ್ತಕ್ಕಂಥ ಕೆಲಸಗಳೇ ಸರ್ಕಾರದಲ್ಲಿ ನಾವು ಭಾಗಿಯಾಗಿ ನೀವು ನಮ್ಮ ಜೊತೆ ಕೈ ಜೋಡಿಸೋದಾಗ್ಲಿ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತಕ್ಕಂಥ ಕೆಲಸ ಮಾಡೋಣ ಅಂತ ತಿಳ್ಕೊಂಡು ಹೇಳಿ ಇಂಥ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಮಾನ್ಯ ತಹಸೀಲ್ದಾರ್ ಅವರು ಒಂದು ಒಳ್ಳೆ ಕಾರ್ಯಕ್ರಮ ಮತ್ತು ನಮ್ಮ ತಂದೆಯವ್ರ ಕೈ ಮೇಲೆ ಬಿಲ್ಡಿಂಗ್ ಆಗಿ ಉದ್ಘಾಟನೆ ಆಗಿರ್ತಕ್ಕಂಥದ್ದಿದೆ. ನಮ್ಮ ತಂದೆಯವ್ರದ್ದು ಒಂದು ಕನಸಿದೆ, ರೈತರಿಗೆ ಜನರಿಗೆ ಯಾವುದೇ ಥರದ್ದು ತೊಂದರೆ ಆಗಲಾರ್ದಂಗೆ ಇರಬೇಕಂತ. ಈ ಕಚೇರಿಯಲ್ಲಿ ಆ ರೀತಿ ಆಗಲಿ ಅಂತ ತಿಳ್ಕೊಂಡು ಹೇಳಿ ಮತ್ತೊಮ್ಮೆ ತಮ್ಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಿ ಜನಹಿತಕ್ಕೆ ಕೆಲಸಕ್ಕೆ ತಾವೆಲ್ಲರೂ ಸಹಕಾರಿ ಆಗಿರ್ರಿ ಅಂತ ತಿಳ್ಕೊಂಡು ಹೇಳಿ ನನ್ನ ಎರಡು ಮಾತಿಗೆ ವಿರಾಮಿಸ್ತೇನೆ. ಧನ್ಯವಾದ.
ಉದ್ಘಾಟನೆ ನೆರವೇರಿಸಿ ಮಾತಾಡಿದ್ದಾರೆ. ಮಾನ್ಯ ಶಾಸಕರಿಗೆ ತಹಸೀಲ್ದಾರರು, ಕಾರ್ಯಾಲಯದ ಸಿಬ್ಬಂದಿ ವರ್ಗ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಗುರುಮಠಕಲ್ನ ಸಮಸ್ತ ಜನತೆ ಪರವಾಗಿ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ವೇದಿಕೆ ಮೇಲೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಈ ಒಂದು ತಹಸೀಲ್ ಕಾರ್ಯಾಲಯದ ತಹಸೀಲ್ದಾರರಾಗಿರ್ತಕ್ಕಂಥ ಶ್ರೀ ಶಾಂತಗೌಡ ಬಿರಾದರ್ ಸರ್ ಹಾಗೂ ಗ್ರೇಡ್ 2 ತಹಸೀಲ್ದಾರ್ ಆಗಿರ್ತಕ್ಕಂಥ ಶ್ರೀ ನರಸಿಂಹಸ್ವಾಮಿ ಸರ್ ಅವರಿಗೂ ಕೂಡ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜನತೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತೆ. ನಮಸ್ಕಾರ.